ಚೇಳೂರು ಮಸೀದಿಯಲ್ಲಿ ರಂಜಾನ್ ಇಫ್ತಾರ್ ಕೂಟಕ್ಕೆ ಬಾಗೇಪಲ್ಲಿ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಆಗಮಿಸಿದರು. ಪವಿತ್ರ ರಂಜಾನ್ ಇಫ್ತಾರ್ ಕೂಟಕ್ಕೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಆಗಮಿಸಿ ಶಾಸಕರಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಪಿ ಆರ್ ಚಲಂ, ಮದೀನಾ ಮಸೀದಿಯ ಅಧ್ಯಕ್ಷರಾದ ಹಾಲಿ ಬಾಷಾ, ಮೆಕ್ಯಾನಿಕ್ ನಯಾಜ್, ಜೆಎನ್ ಜಾಲರಿ, ಸುರೇಂದ್ರ ಅಪ್ಪಿ, ಸುಬ್ಬಾರೆಡ್ಡಿ, ಕೆಜಿ ವೆಂಕಟರಮಣ, ಕಾಪಿ ಪ್ರಸಾದ್, ಚೇತನ್ ಟೈಲರ್, ರಾಮಚಂದ್ರ, ಖಾದರ್ ವಾಲಿ, ಸಾದಿಕ್ ಸೈಬರ್, ಆಜಾರುದ್ದೀನ್, ನಿಜಾಮ್, ಚಾಂದ್ ಬಾಷಾ, ಶಬೀರ್ ಬಾಷಾ ಸೇರಿದಂತೆ ಅನೇಕ ಮುಸ್ಲಿಂ ಬಾಂಧವರು ಈ ಒಂದು ಕೂಟದಲ್ಲಿ ಭಾಗಿಯಾಗಿದ್ದರು.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. وكيف إذا جئنا من كل أمة بشهيد وجئنا بك على هؤلاء شهيدا. الله أكبر. سمع الله لمن حمده. الله الله سمع الله الله.
ಇಫ್ತಾರ್ ಕೂಟಕ್ಕೆ ಆಗಮಿಸಿದಿರಿ, ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಸರ್ ತಾವು.
ನಾನು ಈ ದಿನ ಬಾಗೇಪಲ್ಲಿ ತಾಲೂಕಿನ ಶಾದಿ ಮಹಲ್ಗೂ ನಮ್ಮ ಚೇಳೂರು ತಾಲೂಕಿನ ಎರಡೂ ನಮ್ಮ ಮಸೀದಿಗಳಿಗೂ ಭೇಟಿ ನೀಡಿ ನನ್ನ ಉದ್ದೇಶ ಎಲ್ಲ ಧರ್ಮದವರು ಸ್ನೇಹದಿಂದ ಸೌಹಾರ್ದಯುತವಾಗಿರಬೇಕು ಅನ್ನೋಂಥ ಆಶೆಯಿಂದ ಈ ಒಂದು ರಂಜಾನ್ ಹಬ್ಬಕ್ಕೆ ಮುನ್ನವಾಗಿ ಬಂದು ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಖುಷಿ, ಅವ್ರಿಗೆ ಒಳ್ಳೇದಾಗಲಿ, ಎಲ್ಲ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ, ಹಾಗೆ ನಾವೆಲ್ಲರೂ ಒಂದೇ ಕುಟುಂಬದವರು ಇರಬೇಕು ಅಂತ ನನ್ನ ಆಸೆ.
ನಿಮ್ಮ
ಅದಕ್ಕೆ ಇವತ್ತು ನಾನು ಮೊನ್ನೆ ಬುಧವಾರ ಗುಡಿಬಂಡೆ ಶಾದಿ ಮಹಲ್ಗೆ ಮಸೀದಿಗೆ ಭೇಟಿ ನೀಡಿ ಅಲ್ಲೂ ಒಂದು ನಾವೆಲ್ಲ ಕೂತು ಒಂದೇ ಮನೆಯವ್ರ ಥರ ಊಟ ಮಾಡಿಕೊಂಡು, ಇವತ್ತು ನಮ್ಮ ಮೂರು ಮಸೀದಿಗೆ ಭೇಟಿ ಕೊಟ್ಟು ಇಲ್ಲೂ ಅಷ್ಟೇ ಇವ್ರ ಜೊತೆಲಿ ಊಟ ಮಾಡಿ ಅವ್ರಿಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡು ಹೋಗ್ತೀನಿ.
ನಿಮ್ಮ ಆಶಯ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತೀವಿ sir. Thank you sir.
Thank you.